ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಶ್ವೇತಾ. ಇವತ್ತಿನ ವಿಷಯ ಏನಪ್ಪ ಅಂತ ಹೇಳಿದರೆ, ಸೊ ನೀವು ತಮ್ಮಲ್ಲಿ ನೋಡಿರ್ಬೋದು, ಸಿಕ್ಸ್ ಮಂತಲ್ಲಿ ನನ್ನ ಚಾನಲ್ ಮಾನಿಟೈಸೇಷನ್ ಮಾಡಿಕೊಂಡೆ. ಸೊ ಯಾವ ರೀತಿ ಮಾಡಿಕೊಂಡೆ ಕೆಲವೊಂದು ಟಿಪ್ಸ್ ಹೇಳ್ತೀನಿ. ಯಾಕಂದರೆ ಈ ವಿಡಿಯೋ ಯಾಕೆ ಮಾಡ್ತಿದ್ದೀನಿ ಅಂತ ಹೇಳಿದರೆ, ನಾನು ಮಾನಿಟೈಸೇಷನ್ ಮಾಡ್ಕೊಂಡಾಗ ಯಾರ್ಯಾರು ಸಪೋರ್ಟ್ ಮಾಡಿದರು, ಹೇಗಿತ್ತು ನನ್ನ ಜರ್ನಿ ಹೇಗಿತ್ತು ಅಂತ ಒಂದು ವಿಡಿಯೋ ಮಾಡಿದೆ. ಸಿಕ್ಕಾಪಟ್ಟೆ ಕಾಮೆಂಟ್ಸು. ಸೊ ಸಿಕ್ಸ್ ಮಂತಲ್ಲಿ ಹೇಗೆ ನೀವು ಚಾನಲ್ ಮಾನಿಟೈಸೇಷನ್ ಆಯಿತು, ಸೊ ಟಿಪ್ಸ್ ಕೊಡಿ ಸಿಸ್ಟರ್ ಅಂತ ಕೇಳಿದರು. ಸೊ ಹಾಗಾಗಿ ಇದನ್ನ ಹೇಳ್ತಾ ಇದ್ದೀನಿ. ಮೊದಲಿಂದಾಗಿ ಬಂದುಬಿಟ್ಟು ಸ್ಟಾರ್ಟಿಂಗ್ ಬೇಸಿಕ್ಕಿಂದ ನಾನು ಯಾವ ರೀತಿ ಮಾಡಿದೆ ಅಂತ ಹೇಳ್ತೀನಿ. ಸೊ ನನ್ನ ಚಾನಲ್ ಓಪನ್ ಮಾಡಿ ಟೂ ಇಯರ್ಸ್ ಆಗಿತ್ತು. ತುಂಬ ಇದರಲ್ಲಿ ಹೇಳಿದ್ದೀನಿ ವೀಡಿಯೋದಲ್ಲಿ, ಆದರೂ ಕೂಡ ಶಾರ್ಟಾಗಿ ಹೇಳ್ಬಿಡ್ತೀನಿ. ಚಾನಲ್ ಸ್ಟಾರ್ಟ್ ಮಾಡಿ ಟೂ ಇಯರ್ಸ್ ಆಗಿತ್ತು. ಒಂದು ಟೆನ್ ವೀಡಿಯೋ ಹಾಕಿದೆ, ಮತ್ತು ಸ್ಟಾಪ್ ಮಾಡಿದೆ. ಸೊ ನೆಕ್ಸ್ಟ್ ಸ್ಟಾರ್ಟ್ ಮಾಡಿ ಇನ್ನು ಸಿಕ್ಸ್ ಮಂತ್ ಬ್ಯಾಕ್ ಆಯ್ತು ಅಷ್ಟೇ. ಆವಾಗ ವೀಡಿಯೋ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಕುಕ್ಕಿಂಗ್ ಅಂದ್ಕೊಂಡೆ, ಕುಚ್ಚಾಕ್ತಾಯಿದ್ದೆ, ಸ್ಯಾರಿ ಅದು ಅಂದ್ಕೊಂಡೆ, ಏನೋ ಆಗಿ ಮಿಕ್ಸಪ್ ಆಯಿತು. ಆಮೇಲೆ ಹಾಗೆ ಮೋಟಿವೇಶನ್ಸ್ ವೀಡಿಯೋ ಹಾಕ್ತಾ ಸ್ಟಾರ್ಟ್ ಮಾಡಿದೆ. ಬಟ್ ನನಗೆ ಅನಿಸಿದ್ದು ನನಗೆ ಮಟ್ಟಿಗೆ, ಸೊ ಯಾವಾಗಾದರೂ ಒಂದಿನ ಮಾನಿಟೈಸೇಷನ್ ಆಗೇ ಆಗುತ್ತೆ. ಸೊ ವೀಡಿಯೋ ಇದ್ದರೆ ತಾನೇ ಯೂಟ್ಯೂಬಲ್ಲಿ ರೆಕಮೆಂಡ್ ಆಗೋದು. ವೀಡಿಯೋನೇ ಇಲ್ದಲೇ ಯಾವ್ದು ರೀತಿ ಅವರು ನಮ್ಮನ್ನು ಸೆಲೆಕ್ಟ್ ಮಾಡ್ಕೊತಾರೆ, ಹೇಗೆ ಏನು, ಮೊದಲು ಅದನ್ನು ಯೋಚನೆ ಮಾಡಿದೆ ನಾನು. ಹಾಗಾಗಿ ನಾನು ಏನು ಮಾಡ್ತಾಯಿದ್ದೆ, ನನಗೆ ಮಾನಿಟೈಸೇಷನಿಂದ ಅಷ್ಟೇನೂ ಐಡಿಯಾ ಇರಲಿಲ್ಲ. ಯಾಕೆ ಅಂದರೆ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಇರ್ತಾರೆ, ನಮ್ಮದೆಲ್ಲ ಏನೋ ಸಾಧಾರಣ ವೀಡಿಯೋ, ಅಷ್ಟೊಂದು ವೀಡಿಯೋ ಕ್ಲಾರಿಟಿ ಇರಲ್ಲ, ಅಷ್ಟೊಂದು ವಿಚಾರಗಳು ಇರಲ್ಲ. ನನಗೆ ಏನೋ ಅನ್ಸಿದ ಮಟ್ಟಿಗೆ ನಾನು ಹೇಳ್ತಾ ಇದ್ದೀನಿ ಅನ್ನೋದು ಒಂದು ಕಡೆ ಆದರೆ, ಸೊ ಏನೋ ನನ್ನಲ್ಲಿ ನನಗೆ ಕಾನ್ಫಿಡೆಂಟ್ ಇತ್ತು. ಏನಂದರೆ ಇವತ್ತಲ್ಲ ನಾಳೆ ನಾನು ಗೆದ್ದೇ ಗೆಲ್ತೀನಿ, ಹಾಗೇ ಆಗುತ್ತೆ ನನ್ನ ಚಾನಲ್ ಮಾನಿಟೈಸೇಷನ್ ಕೂಡ, ನಾನು ಯೂಟ್ಯೂಬಲ್ಲಿ ಒಂದು ಒಳ್ಳೆ ಜರ್ನಿ ಮಾಡ್ತೀನಿ ಅಂತ ಇನ್ನೊಂದು ಕಡೆ ಮನಸ್ಸು ಅನಿಸ್ತಾ ಇತ್ತು. ಏನೋ ಎರಡು ಮನಸ್ಸಿಂದ ನಾನು ವೀಡಿಯೋ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಪ್ಲಸ್ ಪಾಯಿಂಟ್ ಏನಪ್ಪ ಮಾಡಿದ್ದು ಅಂದರೆ, ಮಾನಿಟೈಸೇಷನ್ ಕಡೆ ಗಮನ ಕೊಡಲಿಲ್ಲ ನಾನು. ಮೊದಲನೇದಾಗಿ ವೀಡಿಯೋ ಕಡೆ ಅಷ್ಟೇ ಗಮನ ಕೊಟ್ಟೆ. ವೀಡಿಯೋ ಹಾಕ್ತಾಯಿದ್ದೆ, ಡೈಲಿ ಒಂದೊಂದು ವೀಡಿಯೋ ಹಾಕ್ತಿದ್ದೆ. ಕೆಲವೊಂದು ಟೈಮು ಕುಕ್ಕಿಂಗ್ ಏನಾರ ಇತ್ತು ಅಂದರೆ ಒಂದು ವೀಡಿಯೋ ಹಾಕ್ತಾಯಿದ್ದೆ, ಎಡಿಟಿಂಗ್ ಜಾಸ್ತಿ ಇತ್ತು. ಇನ್ನು ಮೋಟಿವೇಶನ್ ಸ್ಟಾರ್ಟ್ ಮಾಡ್ಕೊಂಡಲ್ವಾ, ಸೊ ಮೋಟಿವೇಶನಿಂದ ಸೊ ಸಹ ಡೈಲಿ ಒಂದೊಂದು ಸತಿ ಆದರೆ ಎರಡು ಏನಾದರೂ ಒಂದು ವಿಚಾರ ಗೊತ್ತಾದರೆ ಎರಡನ್ನು ಮಾತಾಡಿಬಿಟ್ಟು ವೀಡಿಯೋ ಮಾಡಿ ಹಾಕ್ತಾಯಿದ್ದೆ. ದಿನಕ್ಕೆ ಎರಡು ಹಾಕಿದರೂ ಪ್ರಾಬ್ಲಮ್ ಇಲ್ಲ, ಒಂದು ಹಾಕಿದರೂ ಪ್ರಾಬ್ಲಮ್ ಇಲ್ಲ ಅಂತಾರೆ ಕೆಲವೊಬ್ಬರು. ದಿನಕ್ಕೆ ಎರಡು ವೀಡಿಯೋ ಹಾಕ್ಬಾರ್ದು, ಮೂರು ವೀಡಿಯೋ ಹಾಕ್ಬಾರ್ದು, ಆ ಥರ ಯಾವುದು ರೂಲ್ಸ್ ಇಲ್ಲ. ಸೊ ನಮ್ಮ ಇಷ್ಟ, ಯಾವ ಥರನಾದರೂ ಎಷ್ಟಾದರೂ ವೀಡಿಯೋ ಹಾಕ್ಬೋದು. ಹಾಗಾಗಿ ನಾನು ವೀಡಿಯೋ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿದ ಮೇಲೆ ಡೈಲಿನೇ ಡೈಲಿ ಹಾಕ್ತಾನೇ ಇದ್ದೆ ಒಂದು. ನೆಕ್ಸ್ಟ್ ಸ್ವಲ್ಪ ದಿನ ಹೀಗೆ ವೀಡಿಯೋ ಹಾಕ್ತೆ, ಪರವಾಗಿಲ್ಲ, ಚೆನ್ನಾಗೆಲ್ಲ ವ್ಯೂಸ್ ಬರ್ತಾಯಿತ್ತು, ಚೆನ್ನಾಗಿತ್ತು, ಚೆನ್ನಾಗಿ ಹೋಗ್ತಾಯಿತ್ತು. ಆವಾಗ ಸ್ಟಾರ್ಟಿಂಗ್ ನಾನು ಮಾಡಿದಾಗ ಕೇವಲ ಮೂವತ್ತೈದು ಜನ ಅಷ್ಟೇ ಸಬ್ಸ್ಕ್ರೈಬರ್ ಇದ್ದರು. ನಾನು ಮೊದಲೇದಾಗಿ ಮಾಡಿದ್ದೇನೆಂದರೆ, ಸೊ ಈ ತಪ್ಪು ಮಾಡಬೇಡಿ. ನಾವು ಒಂದು ಚಾನಲ್ನ ಓಪನ್ ಮಾಡ್ಕೊಂಡ್ಮೇಲೆ ಸೊ ನಮ್ಮ ವಾಟ್ಸಪ್ ಗ್ರೂಪ್ ಆಗಿರ್ಬೋದು, ಫೇಸ್ ಗ್ರೂಪ್ ಆಗಿರ್ಬೋದು, ಫ್ರೆಂಡ್ಸ್ ಗ್ರೂಪ್ ಆಗಿರ್ಬೋದು ಮಾಡ್ಕೊತೀವಲ್ವ, ನಾವೇನು ಮಾಡ್ತೀವಿ, ನಮ್ಮ ಚಾನಲ್ದು ಏನೇ ಒಂದು ವೀಡಿಯೋ ಮಾಡಿದ್ರು ಅವ್ರಿಗೆ ಶೇರ್ ಮಾಡ್ತೀವಿ ಲಿಂಕ. ಕೆಲವೊಬ್ಬರು ಏನು ಮಾಡ್ತಾರೆ ಅಂತ ಹೇಳಿದರೆ, ಯಾರು ಕೂಡ ಕೆಲವೊಬ್ಬರು ಟೆನ್ ಪರ್ಸೆಂಟ್ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ನೋಡಿದರೂ ಸಹ ಅವರು ಯಾರೂ ಪೂರ್ತಿಯಾಗಿ ವೀಡಿಯೋ ನೋಡಲ್ಲ. ಸೊ ಏನೋ ಹಾಕಿದಾಳೆ, ಒಂದಿನ ನೋಡ್ಬೋದು, ಎರಡು ದಿನ ನೋಡ್ಬೋದು. ನಾವು ದಿನ ಹಾಕೋ ವೀಡಿಯೋನಾಗಿರಲಿ ಯಾರೂ ನೋಡ್ತಿರ್ಲಿಲ್ಲ, ಯಾರೂ ಕೂಡ ಮೊದಲೇ ಸಬ್ಸ್ಕ್ರೈಬ್ ಮಾಡ್ಕೊತಿರ್ಲಿಲ್ಲ. ಸ್ಟಾರ್ಟಿಂಗ್ ಎಲ್ಲ ಚೆನ್ನಾಗಿತ್ತು ಅಂತ ಅಂತ ಇದ್ರು. ಕೆಲವೊಂದು ಟೈಮು ಕೆಲ ಬರ್ತಾ ಬರ್ತಾ ಯಾರೂ ನೋಡಲ್ಲ. ಅವಾಗ ಏನಾಗುತ್ತೆ, ವೀಡಿಯೋ ರೆಕಮೆಂಡ್ ಕಮ್ಮಿ ಆಗುತ್ತೆ ನನಗೆ ತಿಳಿದ ಮಟ್ಟಿಗೆ. ಸೊ ನಾನು ಏನು ಮಾಡಿದೆ, ಆವಾಗ ಬಿಟ್ಬಿಟ್ಟೆ. ಯಾವ ವಾಟ್ಸಪ್ಪಿಗೂ ಆಗ್ತಿರ್ಲಿಲ್ಲ, ಯಾವ ಫೇಸ್ಬುಕ್ಕಿಗೂ ಆಗ್ತಿರ್ಲಿಲ್ಲ, ಯಾವ ಫ್ರೆಂಡ್ ಸರ್ಕಲ್ಗೂ ಆಗ್ತಿರ್ಲಿಲ್ಲ. ಫಸ್ಟ್ ಆಫ್ ಆಲ್ ನಾನು ವಾಟ್ಸಪ್ ಸ್ಟೇಟಸ್ ಹಾಕೋದು ಬಿಟ್ಬಿಟ್ಟೆ. ಓಕೆನಾ, ಅದೊಂದು ಪಾಯಿಂಟು. ಅದೇ ರೀತಿ ಮಾಡೋಕ್ಕೆ ಹೋಗ್ಬೇಡಿ, ನೀವು ವೀಡಿಯೋ ಹಾಕಿ, ಓಕೆನಾ. ನಾನು ಹೇಳೋದೇನೆಂದರೆ, ಒಳ್ಳೊಳ್ಳೆ ನೀವು ಯಾವ ರೀತಿ ಚಾನಲ್ ಸೆಲೆಕ್ಟ್ ಮಾಡ್ಕೊಂಡಿರ್ತೀರಲ್ವ, ಆ ಸೆಲೆಕ್ಟ್ ಸೆಲೆಕ್ಟ್ ಮಾಡ್ಕೊಂಡಿರೋ ಚಾನಲ್ ಕುಕ್ಕಿಂಗ್ ಯಾವುದೇ ರೀತಿ ಆಗಿರ್ಬೋದು, ಮೋಟಿವೇಶನ್ ಆಗಿರ್ಬೋದು, ಕುಕ್ಕಿಂಗ್ ಆಗಿರ್ಬೋದು, ಕುಚ್ಚು ಸ್ಯಾರಿ, ಎನಿ ಅದರ್, ಅದನ್ನು ಡೈಲಿ ವೀಡಿಯೋ ಆದಷ್ಟು ಹಾಕೋಕ್ಕೆ ಟ್ರೈ ಮಾಡಿ. ಇನ್ನು ಸಬ್ಸ್ಕ್ರೈಬ್ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಬಟ್ ನಾನು ಅವಾಗೂ ಕೂಡ ಇನ್ನೂ ಜಾ ಬೇಗನೆ ಆಗ್ತಿತ್ತೇನೋ ಗೊತ್ತಿಲ್ಲ ನನ್ನ ಚಾನಲ್ ಮಾನಿಟೈಸೇಷನ್. ಮೊದಲನೇದಾಗಿ ನಾನು ತಪ್ಪು ಮಾಡಿದ್ದೇನಪ್ಪ ಅಂತ ಹೇಳಿದರೆ, ನೆಕ್ಸ್ಟು ಇನ್ನೊಂದು ಸತಿ ಏನಾಯಿತು, ತೌಸಂಡ್ ಸಬ್ಸ್ಕ್ರೈಬರ್ ಆಗಬೇಕಲ್ವಾ, ತೌಸಂಡ್ ಸಬ್ಸ್ಕ್ರೈಬ್ಗೆ ಏನು ಮಾಡ್ತೀವಿ, ಇವಾಗ ತುಂಬ ಜನಕ್ಕೆ ಯೂಟ್ಯೂಬಲ್ಲಿ ಏನಂದರೆ ಲೈವ್ಗೆ ಹೋಗಬೇಕು, ಬೇರೆ ಲೈವಿಗೆ ಹೋಗಬೇಕು, ಅಲ್ಲಿ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಆಗಿ, ನೀವು ಸಬ್ಸ್ಕ್ರೈಬ್ ಆಗಿ ನಾನು ಸಬ್ಸ್ಕ್ರೈಬ್ ಆಗ್ತೀನಿ ಅನ್ನೋದು ಇವಾಗ ತುಂಬ ಲೈವಲ್ಲಿ ನಾನು ಕೂಡ ಅದು ತಪ್ಪು ಮಾಡಿದ್ದೀನಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಸ್ಟಾರ್ಟಿಂಗ್ ನನಗೂ ಗೊತ್ತಿರಲಿಲ್ವಲ್ಲ, ನಾನು ಏನು ಮಾಡ್ತಾಯಿದ್ದೆ, ಮಾಡೋ ಅಂತ ಎಲ್ಲರೂ ಪ್ರತಿಯೊಬ್ಬರು ಲೈವಿಗೂ ಹೋಗ್ತಾಯಿದ್ದೆ. ಮೇಯ್ನ್ ಇಂಟೆನ್ಷನ್ ಏನಪ್ಪ ಅಂದರೆ, ಲೈವ್ ಮಾಡೋದೇನೆಂದರೆ ವಾಚ್ ಅವರಿಗೋಸ್ಕರ ಲೈವ್ ಮಾಡ್ತೀವಲ್ವ. ಸೊ ವಾಚ್ ಅವರಿಗೆ ಮಾಡಬೇಕಾದ್ರೆ ಒಬ್ಬರು ಲೈವ್ ಮಾಡ್ತಾ ಇದ್ದಾರೆ ಅಂದರೆ ನಾವೇನು ಮಾಡ್ತೀವಿ, ಹೋಗ್ಬಿಟ್ಟು ಅಲ್ಲಿರೋರ್ನೆಲ್ಲ ಬ್ಲೂ ತೊಗೊಂಡು ನೀವು ಸಬ್ಸ್ಕ್ರೈಬ್ ಆಗಿ ನಾವು ಸಬ್ಸ್ಕ್ರೈಬ್ ಆಗ್ತೀವಿ, ಈ ಥರ ಎಲ್ಲ ಎಕ್ಸ್ಚೇಂಜ್ ಥರ ಮಾಡ್ಕೊತೀವಿ. ನಮ್ಮ ಮೇಯ್ನ್ ಇಂಟೆನ್ಷನ್ ಏನಾಗಿರಬೇಕು ಅಂದರೆ, ಅಲ್ಲಿ ವೀಡಿಯೋ ಮಾಡ್ತಾ ಇರ್ತಾರಲ್ವ, ಸೊ ಸಾರಿ ಲೈವ್ ಮಾಡ್ತಾ ಇರ್ತಾರಲ್ವ, ಅವರಿಗೆ ಸಪೋರ್ಟಿವ್ ಆಗಿ ನಾವು ಹೋಗಬೇಕು. ಯಾಕಂತ ಹೇಳಿದರೆ ಅವರು ಲೈವ್ ಮಾಡ್ತಿರೋ ಉದ್ದೇಶ ವಾಚ್ ಅವರ್ ಬರಬೇಕು ಅಂತ ಹೇಳಿ ಅಲ್ವಾ. ನಾವೇನು ಮಾಡ್ತೀವಿ, ಅಲ್ಲಿ ಗಿಫ್ಟ್ಗೋಸ್ಕರ ಹೋಗ್ತೀವಿ, ಇಲ್ಲಿ ಬ್ಲೂ ತಗೊಂತೀವಿ, ಇಲ್ಲೊಂದು ನಾಲ್ಕು ಜನ ಇದ್ರ ಅವರಿಗೆ ಹೋಗ್ಬಿಟ್ಟು ನೀವು ಸಬ್ಸ್ಕ್ರೈಬ್ ಆಗಿ ನಾವು ಸಬ್ಸ್ಕ್ರೈಬ್, ನಾಲ್ಕು ಜನ ಮುಗಿದ್ರೆ ಇನ್ನೊಂದು ಲೈವಿಗೆ ಹೋಗೋದು, ಇದೇ ರೀತಿ ಮಾಡ್ತೀವಿ. ಸೊ ಈ ರೀತಿ ಮಾಡಬಾರ್ದು. ಏನಾಗುತ್ತೆ ಅಂತ ಹೇಳಿದರೆ, ಅವರು ಡಬ್ಲ್ಯೂ ಎಚ್ಗೋಸ್ಕರ ಹೋಗಿರ್ತಾರೆ ಅಂದರೆ ನಾವು ಬ್ಲೂ ತೊಗೊಂಡ್ಮೇಲೆ ನಮ್ಮ ರೆಸ್ಪಾನ್ಸಿಬಿಲಿಟಿ ಏನಪ್ಪ ಅಂದರೆ, ಅಟ್ಲೀಸ್ಟ್ ಒನ್ ಅವರ್ ಕೂತ್ಕೊಳ್ಳಿ, ಎರಡು ಅವರ್ ಕೂತ್ಕೊಳ್ಳಿ, ಯಾವ ರೀತಿ ರಿಸ್ಟ್ರಿಕ್ಷನ್ ಇಲ್ಲ. ನಿಮ್ಮ ಫ್ರೀ ಟೈಮಲ್ಲಿ ನಿಮ್ಗೊಂದು ಫಿಫ್ಟೀನ್ ಮಿನಿಟ್ಸ್ ಆಗುತ್ತಾ ಬ್ಲೂ ಕೊಡೋದು ಅಂತ ಹೇಳಿದರೆ ಅಷ್ಟೇನು ಇದಲ್ಲ. ಏಕೆಂದರೆ ನಮ್ಮ ಚಾನಲ್ನ ಹ್ಯಾಂಡಲ್ ಮಾಡೋಕ್ಕೆ, ನಮ್ಮ ಚಾನಲ್ ಬಂದಿರೋರಿಗೆ ಚಾನಲ್ ಸರ್ಚ್ ಮಾಡೋಕ್ಕೆ ಒಂದು ಪರ್ಮಿಷನ್ ಕೊಟ್ಟಾಗೆ ಅವ್ರು ಕೊಟ್ಟಿರ್ತಾರೆ. ಅವಾಗ ಅಟ್ಲೀಸ್ಟ್ ನಿಮ್ಗೆ ತುಂಬ ಟೈಮ್ ಇಲ್ಲ ಅಂದರೆ ಒಂದು ಟೆನ್ ಮಿನಿಟ್ಸು ಅವ್ರಿಗೆ ಸಪೋರ್ಟ್ ಮಾಡಿ, ಟೆನ್ ಮಿನಿಟ್ಸ್ ಅವ್ರಿಗೆ ವಾಚ್ ಅವರ್ ಆಗುತ್ತೆ. ನೀವು ಈ ರೀತಿ ಅವ್ರ ಲೈವಲ್ಲಿದ್ದು ನೀವು ಸಪೋರ್ಟ್ ಮಾಡಿದಾಗ ಏನು ಮಾಡ್ತಾರೆ ಅಂತ ಹೇಳಿದರೆ, ಅವರು ಕೂಡ ನಿಮ್ಮ ಲೈವ್ ಮಾಡಬೇಕಾದ್ರೆ ಬರ್ತಾರೆ. ಓಕೆ, ನಾನು ನೆಕ್ಸ್ಟು ಸೊ ಇದನ್ನು ಹೇಳಿದೆ. ನೆಕ್ಸ್ಟು ಸಬ್ಸ್ಕ್ರೈಬರ್ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಯಾಕಪ್ಪ ಇದು ಎಕ್ಸಾಂಪಲ್ ಕೊಟ್ಟೆ ಅಂದರೆ, ಸಬ್ಸ್ಕ್ರೈಬರ್ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಮ ವಿಚಾರ ಏನು, ನಿಮ್ಮ ಗುರಿ ಏನು, ನೀವು ಒಳ್ಳೊಳ್ಳೆ ವೀಡಿಯೋ ಹಾಕಿ, ಓಕೆನಾ? ಒಳ್ಳೊಳ್ಳೆ ವೀಡಿಯೋ ಹಾಕಿ, ಶಾರ್ಟ್ಸ್ ಹಾಕಿ, ಮೇಯ್ನಾಗಿ ಶಾರ್ಟ್ಸ್. ಶಾರ್ಟ್ಸ್ ಯಾಕಪ್ಪ ಹಾಕಬೇಕು ಅಂದರೆ, ಶಾರ್ಟ್ಸ್ ಹಾಕಿದಾಗ ಶಾರ್ಟ್ಸಿಗೆ ವೀಡಿಯೋಗೆ ಹೋಲಿಸಿದರೆ ಶಾರ್ಟ್ಸಿಗೆ ತುಂಬಾ ಸಬ್ಸ್ಕ್ರೈಬರ್ ತುಂಬ ಜಾಸ್ತಿ ಆಗ್ತಾರೆ. ಶಾರ್ಟ್ಸು ಬೇಗ ರೀಚ್ ಆಗುತ್ತೆ, ಆವಾಗ ಸಬ್ಸ್ಕ್ರೈಬರ್ ಪ್ಲಸ್ ಪಾಯಿಂಟ್ ಶಾರ್ಟ್ಸಿಂದ ಬರ್ತಾರೆ. ಸೊ ಹಾಗಾಗಿ ನಾನು ಪ್ಲಸ್ ಪಾಯಿಂಟ್ ಇನ್ನೊಂದು ಏನಪ್ಪ ಹೇಳೋದು ಅಂದರೆ, ಶಾರ್ಟ್ಸ್ ಹಾಕಿ, ಕಮ್ಯುನಿಟಿ ಪೋಸ್ಟ್ ಕಮ್ಯುನಿಟಿ ಪೋಸ್ಟ್ನ ಯೂಸ್ ಮಾಡ್ಕೊಳ್ಳಿ. ಏಕೆಂದರೆ ಕಮ್ಯುನಿಟಿ ಪೋಸ್ಟ್ ಹಾಕೋದಿರೋದೇ ಬಾಕ್ಸು ಕಮ್ಯುನಿಟಿ ಪೋಸ್ಟ್ ಯೂಸ್ ಮಾಡ್ಕೊಳಕ್ಕೆ. ಸೊ ಏನಾದರೂ ಗುಡ್ ಮಾರ್ನಿಂಗ್ ಆಗಿರ್ಬೋದು, ಏನೋ ಒಂದು ಫ್ರೆಂಡ್ಲಿ ಆಗಿ ಏನಾದರೂ ಒಂದು ಕಮ್ಯುನಿಟಿ ಪೋಸ್ಟ್ ಕೂಡ ಹಾಕಿ, ಅದು ಕೂಡ ರೆಕಮೆಂಡ್ ಆಗುತ್ತೆ, ಓಕೆನಾ? ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ಸಬ್ಸ್ಕ್ರೈಬರ್ ಅಂದರೆ ತೌಸಂಡ್ ಆಗಬೇಕಲ್ವಾ? ನೀವು ವಿಡಿಯೋ ಕಡೆ ಗಮನ ಕೊಟ್ಟಾಗ ಆಟೋಮೆಟಿಕಲಿ ನಿಮ್ಮ ವಿಡಿಯೋ ಇಷ್ಟ ಆಯಿತು ಅಂದರೆ YouTube ರೆಕಮೆಂಡ್ ಮಾಡುತ್ತೆ. ಒಂದು ಆ ವಿಡಿಯೋ ನೋಡಿ ಸಿಕ್ಕಾಪಟ್ಟೆ ಜನ ಬಂದು ನಿಮ್ಮ ಸಬ್ಸ್ಕ್ರೈಬರ್ ಆಗ್ತಾರೆ ನಿಮ್ಮ ಚಾನಲ್. ಇನ್ನೊಂದು ಪ್ಲಸ್ ಪಾಯಿಂಟ್ ಏನಪ್ಪ ಅಂದರೆ, ನಿಮ್ಮ ವಿಡಿಯೋ ನಿಮ್ಮನ್ನು ನೋಡಿ, ನಿಮ್ಮ ವಿಡಿಯೋ ನೋಡಿ, ನಿಮ್ಮ ಕ್ವಾ ನಿಮ್ಮ ವಿಡಿಯೋ ಕ್ವಾಲಿಟಿ ನೋಡಿ, ನೀವು ಹೇಳೋ ಟಿಪ್ಸ್ ನೋಡಿಬಿಟ್ಟು ಅವರು ಇಷ್ಟಪಟ್ಟು ನಿಮ್ಮ ಚಾನಲ್ಗೆ ಎಂಟ್ರಿ ಆಗ್ತಾರಲ್ವ ಸಬ್ಸ್ಕ್ರೈಬರು, ಅವರು ಕೊನೆವರೆಗೂ ನಿಮಗೆ ವಾಚ್ ಅವರ್ ಕೊಡ್ತಾರೆ, ಕೊನೆವರೆಗೂ ನಿಮ್ಮ ಚಾನಲಲ್ಲಿರ್ತಾರೆ. ಅದೇ ನೀವು ಲೈವಿಗೆ ಹೋಗ್ಬಿಟ್ಟು ನೀವು ಸಬ್ಸ್ಕ್ರೈಬರ್ ಮಾಡ್ಕೊತೀರಲ್ವ, ಅವರು ಆ ಕ್ಷಣಕ್ಕೆ ಮಾತ್ರ ಇರ್ತಾರೆ. ಯಾಕಪ್ಪ ಅಂದರೆ ಅವ್ರಿಗೆ ಮೇಯ್ನಾಗಿ ನಿಮಗೂ ಅಷ್ಟೇ ಅವರಿಗೂ ಅಷ್ಟೇ ಸಬ್ಸ್ಕ್ರೈಬರ್ ಮುಖ್ಯ ಆಗಿರ್ತಾರೆ. ಹಾಗಾಗಿ ಆ ಟೈಮಿಗೆ ಅಷ್ಟೇ ಸೀಮಿತ ಆಗಿರ್ತಾರೆ, ಯಾರೂ ನೋಡಲ್ಲ, ಓಕೆನಾ? ಯಾರೂ ವಿಡಿಯೋ ನೋಡಲ್ಲ, ಅವಾಗ ವಾಚ್ ಅವರ್ ಬರಲ್ಲ. ಸೊ ವಾಚ್ ಅವರ್ ಬರಲಿಲ್ಲ ಅಂತ ಹೇಳಿದರೆ ಫೋರ್ ತೌಸಂಡ್ ಕಂಪ್ಲೀಟ್ ಆಗಲ್ಲ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಆದಷ್ಟು ಈ ರೀತಿ ತಪ್ಪುಗಳನ್ನ ಮಾಡೋಕ್ಕೆ ಹೋಗ್ಬೇಡಿ. ಇನ್ನೊಂದೇನಪ್ಪ ಅಂದರೆ ಲೈವು ಬೆಸ್ಟ್ ಆಪ್ಷನ್. ಲೈವ್ ವಿಡಿಯೋನೂ ಹಾಕಿರಿ, ಹಾಗಂತ ಲೈವ್ ಮಾಡಿದರೆ ಕೆಲವೊಬ್ಬರು ಲೈವ್ ಮಾಡಿದರೆ ವಿಡಿಯೋ ಹಾಕ್ಬಾರ್ದು, ವಿಡಿಯೋ ಮಾಡಿದರೆ ಲೈವ್ ಹಾಕ್ ಲೈವ್ಗೆ ಹೋಗ್ಬೇಕು, ಈ ರೀತಿ ಎಲ್ಲ ಏನೇನೇನೇನೇನೋ ತಿಳ್ಕೊತಾರೆ. ಯಾರ್ಯಾರ್ದೋ ಹೇಳಿದ್ದು ತಿಳ್ಕೊಳೋದಲ್ಲ, ಯಾರ್ಯಾರೋ ಯು ಲೈವಿಗೆ ಬಂದಾಗ ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ. ಸೊ ನೀವು ಎಲ್ರದನ್ನು ಕೇಳೋದನ್ನು ಬಿಟ್ಬಿಟ್ಟು ನಾನು ಹೇಳೋದೇನೆಂದರೆ ಲೈವ್ ಕೂಡ ಕೊಡಿ. ಲೈವ್ಗೂ ಕೂಡ ಒಂದು ವಾಚ್ ಅವರ್ಗೆ ಪ್ಲಸ್ ಪಾಯಿಂಟೆ. ಯಾಕಪ್ಪ ಅಂತ ಹೇಳಿದರೆ, ನಾವು ಲೈವ್ ಮಾಡಿದಾಗ ತುಂಬ ಜನ YouTube ಕೂಡ ರೆಕಮೆಂಡ್ ಬರುತ್ತೆ, ಬರ್ತಾರೆ, ಸಪೋರ್ಟ್ ಮಾಡ್ತಾರೆ, ಅವಾಗ ವಾಚ್ ಅವರ್ ಬರುತ್ತೆ. ಓಕೆ, ಲೈವ್ ಮಾಡಿ. ನಾನು ಕೂಡ ಲೈವ್ ವೈರಲ್ ಆಗಿಬಿಟ್ಟೆ, Monetization ಆಯಿತು. ಓಕೆ, ಹಾಗೆ ವೀಡಿಯೋ ಕೂಡ ಗಮನ ಕೊಡಬೇಕು. ಲೈವ್ ಮಾಡ್ತಿದ್ದೀವಿ ಅಂದರೆ ನಾವು ಲೈವಲ್ಲೇ ಟೈಮ್ ಕಳೆದ್ಬಿಡ್ತೀವಿ, ಆಗ ಆಗಬಾರ್ದು. ಕೆಲವೊಂದು ಟೈಮ್ ನಾನು ರೀತಿ ಆ ರೀತಿ ತಪ್ಪು ಮಾಡಿದೆ. ಏಕೆಂದರೆ ನೀವು ಡೈಲಿ ಒಂದು ವೀಡಿಯೋ ಹಾಕಿ ಅದ್ರ ಜೊತೆ ಟೈಮ್ ಕೂಡ ಫಿಕ್ಸ್ ಮಾಡ್ಕೊಳ್ಳಿ. ಈ ಟೈಮಲ್ಲಿ ವೀಡಿಯೋ ಹಾಕಬೇಕು, ಈ ಟೈಮ್ ಟೈಮಲ್ಲಿ ಲೈವ್ ಮಾಡಬೇಕು, ಈ ಟೈಮಲ್ಲಿ ಶಾರ್ಟ್ಸ್ ಮಾಡಬೇಕು, ಈ ರೀತಿ ಒಂದು ಟೈಮ್ನ ಫಿಕ್ಸ್ ಮಾಡಿಕೊಂಡು ಫಿಕ್ಸ್ ಮಾಡಿಕೊಂಡು YouTube ಕಡೆ ಗಮನ ಕೊಡಿ. ಇನ್ನೊಂದು ಕೆಲವೊಬ್ಬರು ಏನು ಮಾಡ್ತಾಯಿದ್ದೀರಾ ಅಂತ ಹೇಳಿದರೆ, ಅಯ್ಯೋ ಬ್ಯಾಡ್ ಕಮೆಂಟ್ ಬಂತು, ಲಕ್ ಲೈವಿಗಾಗಿರಬಹುದು, ಇನ್ನು ಎಂಥ ವೀಡಿಯೋಕ್ಕಾಗಿರ್ಬೋದು, ಬ್ಯಾಡ್ ಕಮೆಂಟ್ ಬಂತು ಅಂತ ಎದ್ರಿ ನೀವು ಲೈವ್ ಮಾಡೋದು ಬಿಡೋದಿರ್ಬೋದು, ವೀಡಿಯೋ ಮಾಡೋದು ಬ ಬಿಡೋದಿರ್ಬೋದು ಮಾಡ್ತೀರಾ. ಸೊ ಈ ತಪ್ಪು ಮಾಡಬೇಡಿ. ಏಕೆಂದರೆ ನಮ್ಮದು ಐದು ಬೆರಳು ಒಂದೇ ಸಮವಾಗಿರಲ್ಲ. ಅದರಲ್ಲಿ ಒಬ್ಬರು ನಿಮ್ಮನ್ನು ಇಷ್ಟಪಡ್ಬೋದು, ಒಬ್ಬರು ಇಷ್ಟ ಆಗದೇ ಇರ್ಬೋದು. ನಿಮಗೆ ಯಾರಿಂದನೂ ಏನೂ ಆಗಬೇಕಾಗಿಲ್ಲ, ಓಕೆನಾ? ನಿಮಗೇನು ನಿಮ್ಮ YouTube ಚಾನಲ್ಲು ಮಾನಿ ನಿಮ್ಮ YouTube ಚಾನಲಲ್ಲಿ ನಿಮ್ಮ ವಿಡಿಯೋ ಚೆನ್ನಾಗಿರಬೇಕು. ನಿಮ್ಮ ಗುರಿ ಏನು, ನಿಮ್ಮ ಗುರಿ ಕಡೆ ಗಮನ ಕೊಡಿ. ನೀವು ಅದು ಬಿಟ್ಟು ಅವ್ರು ಹಾಗಂತಾರೆ, ಅವ್ರು ಹೀಗಂತಾರೆ, ನಮ್ಮ ವಿಡಿಯೋ ಯಾರಾದರೂ ರಿಲೇಷನ್ಸ್ ನೋಡಿದರೆ ಬೇರೆ ಥರ ತಿಳ್ಕೊಬೋದು, ಈ ರೀತಿ ಎಲ್ಲ ಅನ್ನೆಸೆಸರಿ ಥಿಂಕಿಂಗ್ ಬಿಟ್ಟಾಕಿ ನಿಮಗೆ ಯಾವ ರೀತಿ ವಿಡಿಯೋ ಮಾಡಬೇಕು ಅಂತ ಅನಿಸುತ್ತೋ ಆ ರೀತಿ ವಿಡಿಯೋ ಮಾಡಿ ಹಾಕಿ. YouTube ಖಂಡಿತ ರೆಕಮೆಂಡ್ ಮಾಡುತ್ತೆ. ಇನ್ನೊಂದು ಲೈವ್ ಬಗ್ಗೆನೇ ಇನ್ನೊಂದು ಹೇಳಬೇಕು ಅಂತ ಹೇಳಿದರೆ, ಕೆಲವೊಬ್ಬರು ಲೈವ್ ಚೆನ್ನಾಗಿ ಹೋಗ್ತಾ ಇರುತ್ತೆ, ಅವ್ರೇನು ಮಾಡ್ತಾರೆ, ಕೆಲವೊಬ್ಬರು ಫೇಕ್ ಐಡಿಯಿಂದ, ಕೆಲವೊಬ್ಬರು ಗೊತ್ತಿರೋರೆ ಗೊತ್ತಿಲ್ದರೆ ಯಾರು ಈ ಥರ ಮಾಡಲ್ಲ, ಗೊತ್ತಿದ್ದರೆ ಬಂದುಬಿಟ್ಟು ಬ್ಯಾಡ್ ಕಮೆಂಟ್ ಹಾಕ್ತಾರೆ. ಅಯ್ಯೋ ನಂಗೆ ಬ್ಯಾಡ್ ಕಮೆಂಟ್ ಬಂತು ಹಾಗೆ ಹೀಗೆ ಅಂತೇಳಿ ಹಿಂದೆ ಸರಿದು ಬಿಡ್ತೀರಾ. ದಯವಿಟ್ಟು ಈ ತಪ್ಪು ಮಾಡೋಕ್ಕೆ ಹೋಗ್ಬೇಡಿ. ಬ್ಯಾಡ್ ಕಮೆಂಟ್ ಮಾಡೋರು ಬ್ಯಾಡಾಗೆ ಇರ್ತಾರೆ. ನಮ್ಮ ಬೆನ್ನಿಂದೆ ಮಾತಾಡಿ ನಮ್ಮ ಬೆನ್ನಿಂದೆ ಮೋಸ ಮಾಡೋರು ಬೆನ್ನಿಂದ ಇರ್ತಾರೆ, ನಮ್ಮ ಕಾಲು ಕೆಳಗಿರೋರು ಕಾಲು ಕೆಳ ಕೆಳಗೆ ಇರ್ತಾರೆ. ಸೊ ನೀವು ಅವ್ರ ಬಗ್ಗೆ ಕಾನ್ಸಂಟ್ರೇಷನ್ ಬೆಳೀರಿ. ಬೆಳಿಬೇಕು ಅಂತ ಹೇಳಿದರೆ ನಿಂದಿಸೋರು ಇರಬೇಕು, ಹಂದಿಗಳ ತರಹ ನಮಗೆ ಕೆಟ್ಟದಾಗ ಬೈಸೋರು ಇರಬೇಕು, ಅವಾಗೆ ಕೂಡ ನಾವು ಮುಂದುವರಿಯೋಕ್ಕೆ ಸಾಧ್ಯ ಅಂತ ನಾನು ಇನ್ನೊಂದು ಮಾತು ಕೂಡ ಹೇಳ್ತೀನಿ. ಸೊ ನಾನು ಹೇಗೆ ಮಾಡ್ಕೊಂಡೆ ಅಂದರೆ ಇಷ್ಟೇ, ಇನ್ನೇನಿಲ್ಲ. ಡೈಲಿ ವೀಡಿಯೋ ಹಾಕ್ತಾಯಿದ್ದೆ, ಶಾರ್ಟ್ಸ್ ಕೂಡ ಮಾಡಿದೆ, ಹಾಗೆಯೇ ಲೈವ್ ಕೂಡ ಮಾಡಿದೆ. ನಾನು ಸುಮಾರು ನನಗೆ ಮೊದಲಿನಾಗಿ ಯಾರೋ ಒಬ್ರು ಹೇಳಿದರು, ಲೈವ್ ಮಾಡಿದರೆ ಬರಲ್ಲ ಮೇಡಮ್, ಅಂದರೆ ಗೊತ್ತಿರೋರೆ, ಲೈವ್ ಮಾಡಿದರೆ ಬರಲ್ಲ ವಾಚ್ ಅವರು, ಸೊ ನಂಗೆ ಆಗ್ತಾ ಇಲ್ಲ ವೀಡಿಯೋ ಹಾಕೋಕ್ಕೆ, ಅದಕ್ಕೋಸ್ಕರ ಅಂತೇಳಿ. ಸೊ ತಪ್ಪು. ನಾನು ಕೂಡ ಒಂದು ಟೆಕ್ ಚಾನಲ್ನ ನೋಡಿದಾಗ ಲೈವ್ ಮಾಡಿ ನಿಮಗೂ ಯೂಸ್ ಆಗುತ್ತೆ ಅಂತ ಹೇಳಿದರು. ಲೈವ್ ಮಾಡೋದ್ರಿಂದ ನಮ್ಮ ಲೈವ್ಗೂ ಕೂಡ ಇಷ್ಟಪಟ್ಟು, ಲೈವ್ ಇಷ್ಟಪಟ್ಟು ನಮ್ಮ ಚಾನಲ್ ಕೂಡ ಸರ್ಚ್ ಮಾಡಿಬಿಟ್ಟು ಲೈವಲ್ಲೇ ಬಂದು ಸಬ್ಸ್ಕ್ರೈಬ್ ಆಗಿ ನಮ್ಮ ನಮ್ಮನ್ನು ಹಾಗೆ ನಮ್ಮ ಚಾನಲ್ನ ಇಷ್ಟಪಟ್ಟು ವೀಡಿಯೋ ನೋಡೋರು ಕೂಡ ತುಂಬ ಜನ ಇರ್ತಾರೆ. ಲೈವ್ ಮಾಡಿ ಸಬ್ಸ್ಕ್ರೈಬರ್ ಕೂಡ ಅಲ್ಲಿಂದನೂ ಬರ್ತಾರೆ, ಲೈವಿಂದ ತುಂಬ ಸಬ್ಸ್ಕ್ರೈಬರ್ ಬರ್ತಾರೆ, ಓಕೆನಾ? ಹಾಗಾಗಿ ನಾನು ಲೈವ್ ಮಾಡಿದೆ. ಒಂದು ತ್ರೀ ಮಂತ್ಸ್ ಆಯಿತು ಲೈವ್ ಸ್ಟಾರ್ಟ್ ಮಾಡಿ. ಸ್ಟಾರ್ಟಿಂಗು ಏನು ಅನ್ಕೊತೀವಿ, ಹೊಸ್ದಾಗಿ ಲೈವ್ ಸ್ಟಾರ್ಟ್ ಮಾಡೋರು ಅಯ್ಯೋ ಯಾರೂ ಬರಲ್ಲ ಯಾರೂ ಬರಲ್ಲ ನಮ್ಮ ಲೈವಿಗೆ ಹಾಗೆ ಹೀಗೆ ಅಂತ ಹೇಳಿ ಇದು ಮಾಡ್ತಾರೆ. ನಾನು ಹೇಳೋದೇನು, ಯಾರೂ ಬರಲ್ಲ ಅಂತ ನೀವು ಲೈವ್ ಬಿಡಬೇಡಿ, ನೀವು ಡೈಲಿ ಮಾಡಿ, ಎಷ್ಟು ಜನ ಬರ್ತಾರೋ ಅಷ್ಟೇ ಮಾತಾಡಿ. ನನಗೂ ಮೊದಲು ಯಾರೂ ಬರ್ತಾ ಇರಲಿಲ್ಲ, ಒಂದು ಹಾಫ್ ಆನ್ ಅವರ್ವರೆಗೂ ಕೂತರು ಯಾರೂ ಬರ್ತಾ ಇರಲಿಲ್ಲ. ಬರ್ತಾ ಬರ್ತಾ ನನಗೂ ಚೆನ್ನಾಗಾಯಿತು. ಒಂದಲ್ಲ ಒಂದಿನ ಆಗುತ್ತೆ ಆಗುತ್ತೆ ಅನ್ನೋ ಒಂದೇ ಇದರಲ್ಲಿ ಗ್ಯಾಪ್ ಬಿಟ್ಟು ಬಿಟ್ಟು ಮಾಡ್ತಾಯಿದ್ದೆ. ಕೆಲವೊಂದು ಸಮ್ಟೈಮ್ ಬಿಟ್ಟಿದ್ದೀನಿ, ಗ್ಯಾಪ್ ಹಾಕಿದ್ದೀನಿ ಲೈವಿಗೆ, ಹಾಗಂತ ಏನಿಲ್ಲ. ಸೊ ಒಂದೇ ಸತ್ಕೆ ನನ್ನ ಲೈವ್ ಕೂಡ ಒಂದು ವಾರದಲ್ಲೇ ವೈರಲ್ ಆಯಿತು. ಟೆನ್ ಡೇಸಲ್ಲಿ ನನ್ನ ಚಾನಲ್ ಕೂಡ Monetization ಆಯಿತು. ಎಲ್ಲರೂ ಕೂಡ ತುಂಬಾ ಸಪೋರ್ಟ್ ಮಾಡಿದರು. ಇದೊಂದು ಪ್ಲಸ್ ಪಾಯಿಂಟು. ಆಮೇಲೆ ಇನ್ನೊಂದು ಆ್ಯಕ್ಚುಲಿ ಏನು ಹೇಳಬೇಕು ಅಂತ ಇದ್ದೆ ಅಂದರೆ, ಕೆಲವೊಬ್ಬರು ಲೈವ್ ಮಾಡ್ಬೇಕಾದ್ರೆ ಏನು ತಪ್ಪು ಮಾಡ್ತಾ ಇದ್ದೀರಾ ಅಂದರೆ, ಮೇಯ್ನಾಗಿ ಇದನ್ನು ತಿಳ್ಕೊಳ್ಳಿ.
ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದರೆ ತುಂಬ ಅನುಭವ ಆಗಿದೆ ನನಗೆ. ನಾನು ಸ್ಟಾರ್ಟಿಂಗ್ ಲೈವ್ ಬಗ್ಗೆ ಗೊತ್ತಿರಲಿಲ್ವಲ್ಲ, ಬೇರೆ ಲೈವಿಗೆ ಹೋದಾಗ ಕಂಡೀಷನ್ ಸಿಕ್ಕಾಪಟ್ಟೆ ಹಾಕ್ತಾಯಿದ್ದಾರೆ. ಯಾಕಂದರೆ ಈಗ ನಾನು ಲೈವ್ ಮಾಡ್ತಾಯಿದ್ದೀನಿ, ನೀವು ಲೈವಿಗೆ ಬಂದ್ರಿ, ನಿಮಗೆ ಸಬ್ಸ್ಕ್ರೈಬರ್, ಅವ್ರ ಮೇಯ್ನ್ ಉದ್ದೇಶ ಏನು, ಸಬ್ಸ್ಕ್ರೈಬರ್ಗೋಸ್ಕರ ನಮ್ಮ ಲೈವಿಗೆ ಬರ್ತಾರೆ ಅಂತ ಗೊತ್ತಿರ್ತಾರೆ. ಈ ಕೆಲವೊಂದು ತಪ್ಪು ಮಾಡಬೇಡಿ, ಯಾಕೆಂದರೆ ನಿಮ್ಮ ಲೈವೇ ಹಾಳಾಗೋದು, ನಿಮ್ಮ ನಿಮಗೆ ಸಪೋರ್ಟ್ ಕಮ್ಮಿ ಆಗೋದು. ಏನಾಗುತ್ತೆ ಅಂತೇಳಿದರೆ ಲೈವ್ ಮಾಡ್ತಾ ಇರ್ತೀವಿ, ಫಾರ್ ಎಕ್ಸಾಂಪಲ್ ನಾನೇ ಲೈವ್ ಮಾಡ್ತಾ ಇರ್ತೀನಿ, ಆವಾಗ ನೀವು ಬಂದ್ರಿ ಅಂತೇಳಿ, ಸೊ ಇವಾಗ ಬಂದ್ರೆ ಬಂದು ಚೆನ್ನಾಗಿ ಊಟ ಕಾಫಿ ತಿಂಡಿ ಮಾತಾಡಿಸಿ, ಚೆನ್ನಾಗಿ ಮಾತಾಡಿಸಿ, ಅವ್ರಿಗೆ ಟೈಮ್ ಇದ್ದರೆ ನಿಮ್ಮ ಲೈವಲ್ಲಿ ಇರ್ತಾರೆ, ಇಲ್ಲಾಂದರೆ ಅವರು ಬೇರೆ ಕಡೆ ವೀಡಿಯೋ ಕಡೆ ಆಗಿರ್ಬೋದು ಹೋಗ್ತಾರೆ. ಕೆಲವೊಬ್ಬರಿಗೆ ಕಮಿಟ್ಮೆಂಟ್ ಇರುತ್ತೆ, ಫ್ಯಾಮಿಲಿ ನೋಡ್ಕೋಬೇಕು, ಮಕ್ಕಳು ನೋಡಬೇಕು, ಅವ್ರದ್ದೇ ಆದಂತಹ ಕೆಲಸ ಇರುತ್ತೆ. ಸಮ್ಟೈಮ್ ಫೈವ್ ಮಿನಿಟ್ಸ್ ಅವ್ರಿಗೆ ಟೈಮ್ ಇತ್ತು ಅಂದರೆ ನಿಮ್ಮ ಲೈವಿಗೆ ಸಪೋರ್ಟ್ ಮಾಡೋಕ್ಕೆ ಬರ್ತಾರೆ. ಆ ಟೈಮಲ್ಲಿ ನೀವೇನು ಮಾಡ್ತೀರಾ, ಸೊ ಅಯ್ಯೋ ಹೌದಾ ಈಗ ಬರ್ತೀರಾ, ನಾಲ್ಕು ಮೆಸೇಜ್ ಹಾಕ್ತೀರಾ, ಹೋಗ್ಬಿಡ್ತೀರಾ, ಆ ರೀತಿ ಎಲ್ಲ ಮಾತಾಡಬೇಡಿ. ಬಂದಾಗ ಅರ್ಧ ಗಂಟೆ ಇರಿ, ಒಂದು ಗಂಟೆ ಇರಿ, ನನ್ನ ಲೈವಿಗೆ ಸಪೋರ್ಟ್ ಮಾಡಬೇಡಿ, ಮಾಡಿ ಕೊನೆವರೆಗೂ ಮಾಡಿ, ಎಂಡ್ವರೆಗೂ ಮಾಡಿ ಅಂತ ಭಿಕ್ಷೆ ಬೇಡೋದು ಮಾಡಬೇಡಿ. ನಾನು ಇದಕ್ಕೆ ಭಿಕ್ಷೆನೇ ಅಂತೀನಿ. ಯಾಕಂತ ಹೇಳಿದರೆ ಯಾವಾಗಲೂ ಒಬ್ಬ ವ್ಯಕ್ತಿ ನಮ್ಮನ್ನು ನಮ್ಮ ಲೈವ್ನ ಇಷ್ಟಪಟ್ಟು ಬರಬೇಕು, ಕಷ್ಟಪಟ್ಟಿರಬಾರ್ದು. ಅಲ್ಲಿ ಕಷ್ಟಪಟ್ಟರೆ ಯಾರಿಗೂ ಸಹಿಸ್ಕೊಳಕ್ಕಾಗಲ್ಲ ಅಲ್ವಾ? ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಬಂದರನ್ನ ಚೆನ್ನಾಗಿ ರಿಸೀವ್ ಮಾಡಿ, ಚೆನ್ನಾಗಿ ಮಾತಾಡಿಸಿ, ನಿಮ್ಗೆ ಎಷ್ಟೊತ್ತಾಗುತ್ತೋ ಅಷ್ಟೊತ್ತಿಗೆ ಸಪೋರ್ಟ್ ಮಾಡಿ, ಯಾವುದೇ ರೀತಿ ಒತ್ತಾಯ ಇರಲ್ಲ ಅಂತ ಹೇಳಿ. ಖಂಡಿತ ಅವರು ಕೈಲಾದಷ್ಟು ಐದು ನಿಮಿಷ ಇರೋರು ನಿಮ್ಮ ಮಾತು ಕೇಳಿ, ನಿಮ್ಮ ಪ್ರೀತಿ ಕೇಳಿ, ನಿಮ್ಮ ಸಪೋರ್ಟ್ ಕೇಳಿ ಅವರು ಕೂಡ ನಿಮಗೆ ಹಾಫ್ ಆನ್ ಅವರೇ ಮಾಡ್ಬೋದು ಸಪೋರ್ಟು, ಓಕೆನಾ? ಹಾಗಂತ ಆಮೇಲೆ ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ಲೈವಿಗೆ ಹೋಗಬೇಕು, ಸಬ್ಸ್ಕ್ರೈಬರ್ ಆಗ್ತಾರೆ, ಅವ್ರಿಗೆ ನಾವು ಸಪೋರ್ಟ್ ಮಾಡಬೇಕು ಅಂತೇಳಿ ಇಪ್ಪತ್ನಾಲ್ಕು ಗಂಟೆ ಯಾ ಕಂಡು ಕಂಡರ್ ಲೈವಿಗೆ ಹೋಗೋದಾಗಿರ್ಬೋದು, ಕಂಡು ಕಂಡರ್ ವೀಡಿಯೋ ವಾಚ್ ಮಾಡಿಲ್ಲ ಅಂತಲ್ಲ, ಕಂಡು ಆ ಥರ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡಿ. ಬರೇ ಲೈವಲ್ಲಿ ಇರಬೇಡಿ, ಬರೇ ಬೇರೆ ವೀಡಿಯೋ ನೋಡ್ಕೊತ ಕೂತ್ಕೋಬೇಡಿ. ಅದಕ್ಕೆ ಅಂತ ಒಂದು ಟೈಮ್ ಫಿಕ್ಸ್ ಮಾಡಿ, ಓಕೆನಾ? ಒನ್ ಅವರ್ ನಿಮಗೆ ದಿನದಲ್ಲಿ ನಾಲ್ಕು ಗಂಟೆ ಟೈಮ್ ಇತ್ತು, ಬೇಡ ಮೂರು ಗಂಟೆನೇ ಟೈಮ್ ಇತ್ತು ಅಂತ ಹೇಳಿದಾಗ ಒಂದು ಗಂಟೆ ನಿಮ್ಮ ವೀಡಿಯೋ ಕಡೆ ಟೈಮ್ ಕೊಡಿ, ಒಂದು ಗಂಟೆ ನಿಮ್ಮ ಎಡಿಟಿಂಗ್ ಕಡೆ ಗಮನ ಕೊಡಿ, ಒಂದು ಗಂಟೆ ಬೇರೆ ಲೈವಿಗೆ ಹೋಗಿರೋದಾಗಿರ್ಬೋದು, ಬೇರೆ ವೀಡಿಯೋ ನೋಡಿ ಸಪೋರ್ಟ್ ಮಾಡೋದಾಗಿರ್ಬೋದು, ಈ ರೀತಿ ಮಾಡಿ. ಆವಾಗ ಒಂದು ಟೈಮ್ ಫಿಕ್ಸ್ ಮಾಡ್ಕೊಳ್ಳಿ. ನಾನು ವೃತ್ತ ಹಾಗೇ ರೀತಿ ಮಾಡಿದ್ದೆ. So last time live viral ಆದಾಗ ಮಾತ್ರ ತುಂಬಾ ನನ್ನ ಲೈವಿಗೆ ಟೈಮ್ ಕೊಟ್ಟೆ. ಸೊ ನಾನು ಸ್ವಲ್ಪ ದಿನ ಅವ್ರಿವ್ರ ಲೈವಿಗೆ ಹೋದಾಗ ಸಿಕ್ಕಾಪಟ್ಟೆ ಕಂಡೀಷನ್ಸ್, ಅದು ನಂಗೊಂಥರ ಇರಿಟೇಷನ್ ಅನಿಸ್ತು. ಸೊ ಇವ್ರು ಈ ಥರ ಎಲ್ಲ ಕಂಡೀಷನ್ ಮಾಡಿದರೆ ನಾನು ಯಾಕೆ ಲೈವಿಗೆ ಹೋಗಬೇಕು ಅಂತ ಆ್ಯಕ್ಚುಲಿ ನಾನು ಎಲ್ಲರ ಲೈವು ಬಿಟ್ಟಿದ್ದೆ. ಇತ್ತೀಚೆಗೆ ಯಾರ ಲೈವಿಗೂ ಹೋಗ್ತಾ ಇರಲಿಲ್ಲ. ನನಗೆ ಪ್ರೀತಿಯಿಂದ ಯಾರು ರೆಸ್ಪೆಕ್ಟ್ ಕೊಟ್ಟು ಚೆನ್ನಾಗಿ ಮಾತಾಡಿಸ್ತಾ ಇದ್ರಲ್ವ, ಅವ್ರ ಲೈವಿಗೆ ನಾನು ಹೋಗ್ತಿದ್ದೆ, ಸಪೋರ್ಟ್ ಮಾಡ್ತಾಯಿದ್ದೆ, ಬರ್ತಾಯಿದ್ದೆ. ಅವರು ಕೂಡ ಎಷ್ಟೊತ್ತಾದರೂ ಇರು ನಿನ್ನ ವರ್ಕ್ ಅಂತಿದ್ರು, ಓಕೆನಾ? ಏಕೆಂದರೆ ನನಗೂ ಒಂದು ಫ್ಯಾಮಿಲಿ ಇರುತ್ತೆ, ನಿಮಗೂ ಒಂದು ಫ್ಯಾಮಿಲಿ ಇರುತ್ತೆ, ನಿಮಗೆ ಆದ ಪರ್ಸ್ನಲ್ ಲೈಫ್ ಇರುತ್ತೆ. ಹಾಗಂತ ನಾನು ಸಪೋರ್ಟ್ ಮಾಡ್ತೀನಿ, ಲೈವಿಗೆ ಬರ್ತೀನಿ, ಬ್ಲೂ ಕೊಡ್ತೀರಾ, ಎಲ್ರಿಗೂ ಸಬ್ಸ್ಕ್ರೈಬ್ ಮಾಡ್ತೀನಿ ಅಂತ ಗಂಟೆ ಗಂಟೆ ಇರಿ ಅಂತ ಯಾರಿಗೂ ಕೂಡ ಮಾಡೋಕ್ಕೋಗ್ಬಿಡಿ. ಇನ್ನೊಂದು ಮೇಯ್ನು ಮೇಯ್ನ್ ಏನು ತಪ್ಪು ಮಾಡ್ತಾಯಿದ್ದೀರಾ ಲೈವ್ಗೆ ಅಂತ ಅಂದಾಗ ನಾನು ತುಂಬಾ ಅಬ್ಸರ್ವ್ ಮಾಡಿದ್ದೀನಿ. ಈ ರೀತಿ ಯಾರಾದರೂ ಮಾಡ್ತಾಯಿದ್ರೆ ಏನಪ್ಪ ಇಷ್ಟು ಡೈರೆಕ್ಟಾಗಿ ಹೇಳ್ತಾಳೆ ಅಂತ ಬೇಜಾರಾಗಬೇಡಿ. ಈ ಲೈವ್ ಅಂತ ಬಂದಾಗ ನೀವು ಲೈವ್ ಮಾಡ್ತೀರಿ ಅಂತ ಹೇಳಿದಾಗ ಸ್ಟಾರ್ಟಿಂಗಲ್ಲಿ ನಿಮಗೆ ಸ್ವಲ್ಪ ಜನ ಫ್ರೆಂಡ್ ಆಗ್ಬೋದು. ಆವಾಗ ನೀವು ಮೇಯ್ನಾಗಿ ತಪ್ಪು ಏನು ಮಾಡ್ತೀರಾ ಅಂದರೆ ಒಂದು ಗ್ರೂಪ್ ಮಾಡ್ಕೋತೀರಾ. ಫೈವ್ ಒಂದು ಫೈವ್ ಮೆಂಬರ್ಸ್, ಟೆನ್ ಮೆಂಬರ್ಸ್ ಆಗಿರ್ಬೋದು, ಇಲ್ಲ ತ್ರೀ ಮೆಂಬರ್ಸೇ ಆಗಿರ್ಬೋದು, ಒಂದು ಗ್ರೂಪ್ ಮಾಡ್ಕೊಂಬಿಡ್ತೀರಾ. ಆವಾಗ ಲೈವ್ ಮಾಡ್ತಾ ಇರಬೇಕಾದ್ರೆ ಆ ಗ್ರೂಪಲ್ಲಿ ನೀವೇನು ನಿಮ್ಮ ಗ್ರೂಪಲ್ಲಿ ಇರ್ತಾರಲ್ಲ ಅವ್ರನ್ನಷ್ಟೇ ಚೆನ್ನಾಗಿ ಮಾತಾಡಿಸ್ತೀರಾ, ಅವ್ರ ಜೊತೆ ನೀವು ಕಮ್ಯುನಿಕೇಷನ್ ಚೆನ್ನಾಗಿ ಮಾತಾಡ್ತಾ ಇರ್ತೀರಾ. ಯಾವಾಗ ನೋಡಿದರೂ ನೀವೇ ಮೂವರು ಗ್ರೂಪಲ್ಲಿ ಮಾತಾಡ್ತಾ ಇರ್ತೀರಾ. ಸೊ ನಿಮ್ಮ ನಿಮ್ಮ ಮಾತೇ ಜಾಸ್ತಿ ಆಗಿರ್ತವೆ. ಸೊ ಹೊರಗೆ ಯಾರಾದರೂ ಬಂದರು ಅಂದರೆ ಮೂರನೇ ವ್ಯಕ್ತಿ ಬಿಟ್ಟು ಬೇರೆ ಯಾರೋ ನಿಮ್ಮ ಲೈವ್ ನೋಡ್ಕೊಂಡು ಬಂದರು ಅಂದಾಗ ಅವರಿಗೆ ಒಂದು ರೆಸ್ಪೆಕ್ಟ್ ಕೊಡಿ, ಚೆನ್ನಾಗಿ ಮಾತಾಡಿಸಿ. ನಿಮ್ಮದೇ ಒಂದು ಗ್ರೂಪ್ ಇದೆ, ಅವ್ರನ್ನ ಹೊರಗಿನ ಥರ ಮಾತಾಡ್ಸೋದು, ಅಫಿಷಿಯಲಾಗಿ ಮಾತಾಡ್ಸೋದು, ಒಂಥರ ಬೇಕಾಬಿಟ್ಟಿ ಮಾತಾಡ್ಸೋದು, ರೆಸ್ಪೆಕ್ಟ್ ಇಲ್ದಂಗೆ ಮಾತಾಡ್ಸೋದು ಮಾಡೋಕ್ಕೆ ಹೋಗ್ಬೇಡಿ. ಅವಾಗ ಏನು ಅನಿಸುತ್ತೆ ಗೊತ್ತಾ, ಓ ಇವ್ರದ್ದೇ ಆದಂಥ ಒಂದು ಗ್ರೂಪ್ ಇದೆ, ಈ ಗ್ರೂಪಲ್ಲಿ ನಾವು ಯಾಕೆ ಹೋಗಿ ಜಾಯ್ನ್ ಆಗಬೇಕು, ಇವ್ರಿಗೆ ಯಾಕೆ ಹೋಗಿ ಸಪೋರ್ಟ್ ಮಾಡಬೇಕು ಅಂತ ಮೈ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟು ಅವ್ರು ಇನ್ನೊಂದು ಸತಿ ನಿಮ್ಮ ಲೈವಿಗೆ ಬರೋಕ್ಕೆ ಇಷ್ಟಪಡಲ್ಲ. ಸೊ ಆಮೇಲೆ ಒತ್ತಾಯ ಮಾಡಬೇಡಿ, ಹೇಳಿದ್ದೀನಿ. ನಿಮ್ಮದು ಗ್ರೂಪ್ ಮಾಡಿಕೊಂಡ್ರೆ ಅದನ್ನು ನಮ್ಮ ಪರ್ಸ್ನಲಿ ನಿಮ್ಮ ಗ್ರೂಪ್ ಇಟ್ಕೊಳ್ಳಿ. ನೀವು ನಂಬರ್ ಏನಾದರೂ ಶೇರ್ ಮಾಡ್ಕೊಂಡಿದ್ರೆ ನೀವು ಅದನ್ನು ಲೈವಿಂದ ಹೊರಗಿಟ್ಕೊಳ್ಳಿ ನಿಮ್ಮ ಪರ್ಸ್ನಲ್ ಗ್ರೂಪು. ಅದು ಬಿಟ್ಟು ನಿಮ್ಮ ಪರ್ಸ್ನಲ್ ಗ್ರೂಪ್ನ ಲೈವಲ್ಲೇ ಡಿಸ್ಕಸ್ ಮಾತಾಡಿ, ಹೊರಗೆ ಬಂದಿರೋರಿಗೆ ಹೊರಗಿನ ಥರ ಮಾತಾಡಿಸಿ, ನೀವಿರೋದು ನೀವು ಥರ ಮಾಡಬೇಡಿ. ಸೊ ನಾನು ಹೇಳೋದು ಫೈನಲಿ ಇಷ್ಟೇ. ಆರು ತಿಂಗಳಲ್ಲಿ ಹೇಗಾಯಿತು ಅಂತ ಹೇಳಿದೆ, ಈ ರೀತಿ ಟಿಪ್ಸ್ ಎಲ್ಲ ಫಾಲೋ ಮಾಡಿದೆ. ಮೇಯ್ನಾಗಿ ಶಾರ್ಟಾಗಿ ಲಾಸ್ಟ್ ಒಂದು ಲೈನ್ ಹೇಳ್ತೀನಿ ಅಂದರೆ, ಡೈಲಿ ವೀಡಿಯೋ ಹಾಕಿ, ಓಕೆನಾ? ಡೈಲಿ ವೀಡಿಯೋ ಹಾಕಿ, ಶಾರ್ಟ್ಸ್ ಮಾಡಿ, ಕಮ್ಯುನಿಟಿ ಪೋಸ್ಟ್ ಹಾಕಿ, ಲೈವ್ ಮಾಡಿ, ಒಳ್ಳೊಳ್ಳೆ ಕಂಟೆಂಟ್ ಕೊಡಿ. ಹ್ಞೂ ಆಮೇಲೆ ಅವ್ರು ಹಾಗಂದರು ಈಗಂದರು, ಆ ಥರ ಆಗುತ್ತೆ ಈ ಥರ ಆಗುತ್ತೆ, ಬೇರೆಯವ್ರು ಒಂದೊಂದು ಒಂದೊಂದನ್ನು ಹೇಳೋದು ತಲೆಗೆ ಹಾಕ್ಕೊಂಡು ಬೇರೆಯವ್ರ ಮಾತನ್ನು ಕೇಳೋದು ಬಿಡಿ, ಬೇರೆಯವ್ರ ಕಂಟ್ರೋಲಲ್ಲಿ ಇರೋದನ್ನು ಬಿಡಿ, ಬೇರೆಯವ್ರಿಗೋಸ್ಕರ ಅಂತಾರೆ ಆಡ್ತಾರೆ ಅನ್ನೋದನ್ನು ಬಿಟ್ಬಿಡಿ. ಇದು ನಿಮ್ಮ ಚಾನಲ್ಲು, ಇದು ನಿಮ್ಮ ವೈಟಿ, ಇದು ನಿಮ್ಮ ವೀಡಿಯೋ, ಇದು ನಿಮ್ಮ ಶಾರ್ಟ್ಸು, ಇದು ನಿಮ್ಮ ಗುರಿ. ಅದ್ರ ಕಡೆ ಅಷ್ಟೇ ಗಮನ ಕೊಡಿ. ಆವಾಗ ಖಂಡಿತ ನೀವು ಕೂಡ ಸಕ್ಸಸ್ ಆಗೇ ಆಗ್ತೀರಾ. ಸೊ ಈ ವಿಡಿಯೋ ಯಾರಿಗೆ ಇಷ್ಟ ಆಗಿದೆನೆಲ್ಲ ಗೊತ್ತಿಲ್ಲ, ಇಷ್ಟ ಆಯಿತು ಅಂತ ಹೇಳಿದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಇಷ್ಟು ಅನುಭವ ನಂದು ಈ ರೀತಿ ಇತ್ತು, ಈ ರೀತಿ ವಿಡಿಯೋ ಮಾಡಿದೆ ಹಾಕ್ದೆ, ಲೈವ್ ಕೂಡ ಆಯಿತು ಅಂತ ಹೇಳ್ತಾ ಇದ್ದೀನಿ. ಇಷ್ಟು ನಿಮಗೇನು ಅನ್ನಿಸ್ತೋ ಗೊತ್ತಿಲ್ಲ, ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.